ಬೊಕ್ಕಸ ಖಾಲಿಯಾದರೂ ಅಧಿಕಾರಕ್ಕಾಗಿ ಸಾಕು. ಅಸ್ಸಾಂನಲ್ಲಿ ಬಿಹು ಹೆಸರಲ್ಲಿ ಮೂವತ್ತೇಳು ಲಕ್ಷ ಮಹಿಳೆಯರಿಗೆ ಮಾಸಿಕ ಎಂಟು ಸಾವಿರ ರೂಪಾಯಿ ನಗದು. ಇದು ಸಶಕ್ತೀಕರಣವೇ? ಇಲ್ಲ, ಚುನಾವಣಾ ಲಂಚನ ಲೇವಡಿ ವಿರೋಧಿಸುವಂಥ BJP ತನ್ನ ರಾಜ್ಯದಲ್ಲಿ ಸಾವಿರಾರು ಕೋಟಿಯನ್ನು ಹಂಚ್ತಾ ಇದೆ. ಸಾಲದ ಸುಳಿಯಲ್ಲಿ ಸಿಲುಕಿದ ಅಸ್ಸಾಂಗೆ ಇದು ಗಿಫ್ಟಾ ಅಥವಾ ಹೊರೆನಾ? ಇಂದು ಬಯಲು ಮಾಡೋಣ ಸತ್ಯವನ್ನ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಬೊಕ್ಕಸ ಬರಿದಾದ್ರೂ ಚಿಂತೆ ಇಲ್ಲ, ಅಧಿಕಾರ ಉಳಿದ್ರೆ ಸಾಕು ಅನ್ನೋ ಹತಾಶ ಮನಸ್ಥಿತಿಯಲ್ಲಿ ಅಸ್ಸಾಂ ಸರ್ಕಾರ ಮೂವತ್ತೇಳು ಲಕ್ಷ ಮಹಿಳೆಯರಿಗೆ ಬಿಹು ನೆಪದಲ್ಲಿ ಆಮಿಷದ ಅಸ್ತ್ರವನ್ನ ಪ್ರಯೋಗ ಮಾಡೋಕೆ ಹೊರಟಿದೆ. ಪ್ರಜಾಪ್ರಭುತ್ವದ ಹಬ್ಬ ಅಂತ ಕರೆಯಲ್ಪಡುವ ಚುನಾವಣೆಗಳು ಬಂತು ಅಂತಂದ್ರೆ ಸಾಕು, ಆಳುವ ಪಕ್ಷಗಳಿಗೆ ಮತದಾರ ಪ್ರಭು ದೇವರಂತೆ ಕಾಣೋಕೆ ಶುರುವಾಗ್ಬಿಡ್ತಾನೆ. ಐದು ವರ್ಷಗಳ ಕಾಲ ಬೆಲೆ ಏರಿಕೆ, ನಿರುದ್ಯೋಗ ಮತ್ತು ಮೂಲ ಸೌಕರ್ಯಗಳ ಕೊರತೆಯಿಂದ ಹೈರಾಣಾಗಿರುವಂತಹ ಜನಸಾಮಾನ್ಯಗೆ ಚುನಾವಣೆ ಹೊಸ್ತಿಲಲ್ಲಿ ಮಾತ್ರ ಸರ್ಕಾರಗಳು ಭಾಗ್ಯಲಕ್ಷ್ಮಿಯಾಗಿ ಗೋಚರಿಸುತ್ತೆ. ಇದಕ್ಕೆ ತಾಜಾ ಮತ್ತು ಆಘಾತಕಾರಿ ಉದಾಹರಣೆಯಾಗಿ ನಿಂತಿರೋದು ಅಸ್ಸಾಂನ BJP ಸರ್ಕಾರ. ಮುಂದಿನ ವಿಧಾನಸಭಾ ಚುನಾವಣೆಯ ಮೇಲೆ ಕಣ್ಣಿಟ್ಟಿರುವಂತಹ ಹಿಮಂತ್ ಬಿಸ್ವಾ ಶರ್ಮಾ ನೇತೃತ್ವದ BJP ಸರ್ಕಾರ ರಾಜ್ಯದಲ್ಲಿ ಹಣದ ಮಳೆಗೆರೆಯೋಕೆ ಮುಂದಾಗಿದೆ. ಅದರಲ್ಲೂ ಬಿಹು ಹಬ್ಬದ ಉಡುಗೊರೆ ಮತ್ತು ವರುಣೋದಯದಂತಹ ಯೋಜನೆಗಳ ಮೂಲಕ ಬರೋಬ್ಬರಿ ಮೂವತ್ತೇಳು ಲಕ್ಷ ಮಹಿಳೆಯರಿಗೆ ಮಾಸಿಕ ಎಂಟು ಸಾವಿರ ರೂಪಾಯಿಗಳವರೆಗೆ ನಗದು ವರ್ಗಾವಣೆ ಮಾಡುವ ಘೋಷಣೆಗಳು ಕಲ್ಯಾಣ ರಾಜ್ಯದ ಪರಿಕಲ್ಪನೆಯನ್ನ ಮೀರಿ ನೇರವಾಗಿಯೇ ಮತದಾರರಿಗೆ ನೀಡ್ತಾ ಇರುವಂತಹ ಕಾನೂನುಬದ್ಧ ಲಂಚದಂತೆ ಕಾಣಿಸುತ್ತೆ. BJP ರಾಷ್ಟ್ರಮಟ್ಟದಲ್ಲಿ ರೇವಡಿ ಸಂಸ್ಕೃತಿ ಅಂದ್ರೆ ಉಚಿತ ಕೊಡುಗೆಗಳ ಸಂಸ್ಕೃತಿ ವಿರುದ್ಧ ದೊಡ್ಡ ಧ್ವನಿಯಲ್ಲಿ ಮಾತಾಡಿತ್ತು. ಸ್ವತಃ ಪ್ರಧಾನಿ Narendra Modi ಹಲವು ವೇದಿಕೆಗಳಲ್ಲಿ ಉಚಿತ ಘೋಷಣೆಗಳು ದೇಶದ ಆರ್ಥಿಕತೆಗೆ ಮಾರಕ ಅಂತ ಪ್ರತಿಪಾದಿಸಿದ್ರು. ಆದರೆ ಅಸ್ಸಾಂನಲ್ಲಿ ಮಾತ್ರ ಆ ಸಿದ್ಧಾಂತಗಳೆಲ್ಲವೂ ಸಹ ಗಾಳಿಯಲ್ಲಿ ತೂರು ಹೋಗಿದೆ. ಅಸ್ಸಾಂ ಸರ್ಕಾರ ಘೋಷಿಸಿರುವಂತಹ ಈ ಹೊಸ ಆಫರ್ಗಳ ಪ್ರಕಾರ ಸುಮಾರು ಮೂವತ್ತೇಳು ಲಕ್ಷ ಮಹಿಳಾ ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳ ಅಡಿಯಲ್ಲಿ ಮಾಸಿಕವಾಗಿ ಕೈಗೆ ಸಿಗುವಂತ ಮೊತ್ತ ಬರೋಬ್ಬರಿ ಎಂಟು ಸಾವಿರ ರೂಪಾಯಿಗಳನ್ನ ದಾಟಲಿದೆ. ಇದನ್ನ ಬಿಹು ಗಿಫ್ಟ್ ಅಂತ ಕರೆಯಲಾಗ್ತಾ ಇದ್ರು ಸಹ ವಾಸ್ತವದಲ್ಲಿ ಇದು ಎಲೆಕ್ಷನ್ ಗಿಫ್ಟ್ ಅನ್ನೋದು ಯಾರಿಗಾದ್ರೂ ಅರ್ಥ ಆಗೋ ಸತ್ಯ. ಏನು ರಾಜ್ಯದಲ್ಲಿ ರಸ್ತೆಗಳು ಹದಗೆಟ್ಟಿದೆ, ಪ್ರವಾಹ ನಿಯಂತ್ರಣಕ್ಕೆ ಶಾಶ್ವತ ಪರಿಹಾರ ಇಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ, ಇಂಥ ಜ್ವಲಂತ ಸಮಸ್ಯೆಗಳು ಬಗೆಹರಿಸೋಕೆ ಹಣ ಇಲ್ಲ ಅಂತ ಹೇಳುವಂತ ಸರ್ಕಾರ ಚುನಾವಣೆ ಹತ್ರ ಬರ್ತಾ ಇದ್ದಂತೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಜನರಿಗೆ ನೇರವಾಗಿ ಹಂಚೋಕೆ ಮುಂದಾಗಿರೋದು ರಾಜಕೀಯ ಅನವಕಾಶವಾದದ ಪರಮಾವಧಿ. ಸಾಲದ ಸುಳಿಯಲ್ಲಿ ರಾಜ್ಯ. ಅಸ್ಸಾಂನ ಆರ್ಥಿಕ ಸ್ಥಿತಿ ಏನು ಅನ್ನೋದನ್ನ ಗಮನಿಸಿದ್ರೆ ಈ ಘೋಷಣೆಗಳು ಎಷ್ಟು ಅವಾಸ್ತವಿಕ ಮತ್ತು ಅಪಾಯಕಾರಿ ಅನ್ನೋದು ಅರಿವಾಗತ್ತೆ. ಆರ್ ಬಿ ಐ ಮತ್ತು ಸಿ ಎ ಜಿ ವರದಿಗಳ ಪ್ರಕಾರ ಅಸ್ಸಾಂ ಈಗಾಗಲೇ ಸಾಲದ ಸುಳಿಯಲ್ಲಿ ಸಿಲುಕಿದೆ. ರಾಜ್ಯದ ಜಿ ಎಸ್ ಡಿ ಪಿ ಅನುಪಾತಕ್ಕೆ ಹೋಲಿಸಿದ್ರೆ ಸಾಲದ ಪ್ರಮಾಣ ಮಿತಿ ಮೀರ್ತಾ ಇದೆ. ಹೀಗಿರುವಾಗ ಕೇವಲ ಮತಗಳಿಕೆಯ ಒಂದೇ ಉದ್ದೇಶಕ್ಕಾಗಿ ಮುಂದಿನ ಪೀಳಿಗೆಯ ತಲೆಯ ಮೇಲೆ ಸಾಲದ ಹೊರೆಯನ್ನು ಹೊರಿಸಿ ಪ್ರಸ್ತುತ ಮತದಾರರ ಜೇಬು ತುಂಬಿಸುವಂತ ತಂತ್ರಗಾರಿಕೆ ಎಷ್ಟು ಸರಿ? ಈ ಯೋಜನೆಗಳಿಗೆ ಬೇಕಾದಂಥ ಸಾವಿರಾರು ಕೋಟಿ ರೂಪಾಯಿಗಳನ್ನ ಹೊಂದಿಸೋಕೆ ಸರ್ಕಾರ ಮತ್ತೆ ಸಾಲ ಮಾಡಬೇಕಾಗತ್ತೆ ಅಥವಾ ಅಭಿವೃದ್ಧಿ ಕಾಮಗಾರಿಗಳಿಗೆ ಮೀಸಲಿಟ್ಟ ಹಣವನ್ನ ಇದಕ್ಕೆ ವರ್ಗಾಯಿಸಬೇಕಾಗತ್ತೆ. ಅಂತಿಮವಾಗಿ ಇದರ ಹೊರೆ ಪರೋಕ್ಷ ತೆರಿಗೆ ರೂಪದಲ್ಲಿ ಮತ್ತೆ ಜನಸಾಮಾನ್ಯನ ಮೇಲೇನೆ ಬೀಳತ್ತೆ. ಆದ್ರೆ ಇಂದಿನ ಸುಖಕ್ಕಾಗಿ ನಾಳೆ ಬಲಿಯಾಗ್ಲಿ ಅನ್ನೋ ಮನಸ್ಥಿತಿಯಲ್ಲಿ BJP ಸರ್ಕಾರ ಮುನ್ನಡೆಸ್ತಾ ಇರುವಂತೆ ಕಾಣಿಸುತ್ತೆ. ಸ್ವಾವಲಂಬನೆಯ ಬದಲು ಪರಾವಲಂಬನೆ. ಹೌದು, ಯಾವುದೇ ಒಂದು ಜವಾಬ್ದಾರಿಯುತ ಸರ್ಕಾರದ ಆದ್ಯತೆ ಜನರನ್ನ ಸ್ವಾವಲಂಬಿಗಳನ್ನಾಗಿ ಮಾಡೋದಾಗಿ ಇರಬೇಕು. ಉದ್ಯೋಗ ಸೃಷ್ಟಿ, ಕೌಶಲ್ಯಾಭಿವೃದ್ಧಿ, ಕೈಗಾರಿಕೆಗಳ ಸ್ಥಾಪನೆ ಮೂಲಕ ಜನರ ಜೀವನ ಮಟ್ಟ ಸುಧಾರಿಸಬೇಕು. ಆದ್ರೆ ಅಸ್ಸಾಂನ BJP ಸರ್ಕಾರ ಜನರನ್ನ ಸರ್ಕಾರದ ಪಿಂಚಣಿ ಮತ್ತು ಭತ್ಯೆಗಳ ಮೇಲೆ ಅವಲಂಬಿತರನ್ನಾಗಿ ಮಾಡೋ ಮೂಲಕ ಶಾಶ್ವತವಾಗಿ ಫಲಾನುಭವಿಗಳನ್ನಾಗಿ ಉಳಿಸೋಕೆ ಯತ್ನಿಸ್ತಾ ಇದೆ. ಮಹಿಳೆಯರಿಗೆ ಮಾಸಿಕ ಎಂಟು ಸಾವಿರ ರೂಪಾಯಿ ನೀಡೋದು ಮೇಲ್ನೋಟಕ್ಕೆ ಸಬಲೀಕರಣದಂತೆ ಕಂಡ್ರೂ ಸಹ ವಾಸ್ತವದಲ್ಲಿ ಇದು ಮಹಿಳೆಯರನ್ನ ಕೇವಲ ಒಂದು ಮತ ಬ್ಯಾಂಕ್ ಆಗಿ ಪರಿವರ್ತಿಸುವಂತ ಒಂದು ತಂತ್ರ. ದುಡಿದು ತಿನ್ಬೇಕಾದಂಥ ಕೈಗಳಿಗೆ ಕುಳಿತಲ್ಲೇ ಹಣವನ್ನ ಕೊಟ್ಟು ಅವರ ಪ್ರಶ್ನಿಸುವ ಧ್ವನಿಯನ್ನ ಅಡಗಿಸುವ ಪ್ರಯತ್ನ ಇದು. ಸೊ BJP ಯ ಇಬ್ಬಗೆಯ ನೀತಿ. ಹೌದು, ಕರ್ನಾಟಕದಲ್ಲಿ Congress ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿದಾಗ ಅದನ್ನ ರಾಜ್ಯದ ಬೊಕ್ಕಸಕ್ಕೆ ಹೊರೆ ಅಂತ ಟೀಕಿಸಿದಂತ BJP ನಾಯಕರು ಈಗ ಅಸ್ಸಾಂನಲ್ಲಿ ಅದಕ್ಕಿಂತಾನೂ ಹೆಚ್ಚಿನ ಮೊತ್ತದ ಹಣವನ್ನ ಹಂಚೋಕೆ ಮುಂದಾಗಿರೋದು ಅವರ ದ್ವಂದ್ವ ನೀತಿಗೆ ಕನ್ನಡಿ ಹಿಡಿದಂತೆ ಕಾಣಿಸುತ್ತೆ. ಬೇರೆ ರಾಜ್ಯಗಳಲ್ಲಿ ಆರ್ಥಿಕ ಶಿಸ್ತಿನ ಪಾಠ ಮಾಡುವಂತ BJP ತನ್ನದೇ ಆಡಳಿತ ಇರುವಂತಹ ಅಸ್ಸಾಂನಲ್ಲಿ ಮಾತ್ರ ಆರ್ಥಿಕ ಅರಾಜಕತೆಗೆ ನಾಂದಿ ಹಾಡಿದೆ. ಮಹಿಳಾ ಸಶಕ್ತೀಕರಣದ ಮುಖವಾಡದ ಅಡಿಯಲ್ಲಿ ನಡೀತಾ ಇರುವಂತಹ ಈ ಹಣದ ಹಂಚಿಕೆ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಧಕ್ಕೆ ತರುವಂಥದ್ದು. ಮತದಾರರಿಗೆ ಅಭಿವೃದ್ಧಿಯ ರಿಪೋರ್ಟ್ ಕಾರ್ಡ್ ತೋರಿಸಿ ಮತ ಕೇಳುವ ಬದಲು ನೋಟಿನ ಕಂತೆಗಳನ್ನ ತೋರಿಸಿ ಮತ ಸೆಳೆಯೋಕೆ ಹೊರಟಿರೋದು ದುರದೃಷ್ಟಕರ. ಅಸ್ಸಾಂ ಚುನಾವಣೆ ಹತ್ತಿರ ಆಗ್ತಾ ಇದ್ದಂತೆ ಘೋಷಣೆಯಾಗಿರುವಂತಹ ಯೋಜನೆಗಳು ತಾತ್ಕಾಲಿಕವಾಗಿ ಜನರನ್ನ ಖುಷಿಪಡಿಸಬಹುದು, ಆದರೆ ದೀರ್ಘಾವಧಿಯಲ್ಲಿ ಇದು ರಾಜ್ಯದ ಆರ್ಥಿಕತೆಯನ್ನ ದಿವಾಳಿ ಅಂಚಿಗೆ ತಳ್ಳೋದು ನಿಶ್ಚಿತ. ಪ್ರಜಾಪ್ರಭುತ್ವದಲ್ಲಿ ಸರ್ಕಾರಗಳು ಜನಸೇವಕವಾಗಿರ್ಬೇಕೇ ಹೊರತು ಮತದಾರರನ್ನ ಹಣ ಕೊಟ್ಟು ಖರೀದಿಸುವ ವ್ಯಾಪಾರಿಗಳಾಗಬಾರ್ದು. ಅಸ್ಸಾಂನ ಪ್ರಜ್ಞಾವಂತ ಮತದಾರರು ಈ ಬಿಹು ಗಿಫ್ಟ್ನ ಹಿಂದಿರುವ ರಾಜಕೀಯ ಲೆಕ್ಕಾಚಾರವನ್ನ ಅರ್ಥ ಮಾಡ್ಕೊಳ್ತಾರಾ ಅನ್ನೋದು ಈಗಿರುವಂತಹ ಯಕ್ಷ ಪ್ರಶ್ನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.